Suddigara Live News ಗೆ ಸ್ವಾಗತ. ನಾನು ಕಾಫಿ ನಾಡಿನ ಜಿ ಎಂ ರಾಜಶೇಖರ್. ನಮಸ್ತೆ ವೀಕ್ಷಕರೇ, Suddigara Live News ಗೆ ಸ್ವಾಗತ. ನಾನು ಜಿ ಎಂ ರಾಜಶೇಖರ್. ಕಾಫಿ ನಾಡಿನ ಚಿಕ್ಕಮಗಳೂರಿನ ಈ Suddigara Live News ಈಗಾಗಲೇ ಒಂದು ಲಕ್ಷಕ್ಕೂ ಅಧಿಕ ವೀಕ್ಷಕರನ್ನು ಹೊಂದಿದೆ. ಈಗಾಗಲೇ ಏನು ರಾಮ ಜನ್ಮಭೂಮಿ ಇಡೀ ವಿಶ್ವಕ್ಕೆ ಹೆಸರುವಾಸಿಯಾಗಿತ್ತು. ಈ ರಾಮ ಜನ್ಮಭೂಮಿ ಅಂದರೆ ಏನು ಅಯೋಧ್ಯೆ ಅಂದ ತಕ್ಷಣ ಒಂದು ವಿವಾದ ಕೇಂದ್ರ ಅಂತ ಏನಾಗಿತ್ತು, ಅದಕ್ಕೆ ಈಗಾಗಲೇ ಕಾನೂನು ಮೂಲಕ ಹೋರಾಟದ ಮೂಲಕ ಕಾನೂನು ಹೋರಾಟದ ಮೂಲಕ ಜಯಗಳಿಸಿದೆ ಮತ್ತು ಲಕ್ಷಾಂತರ ಕೋಟ್ಯಾಂತರ ಭಕ್ತಾದಿಗಳ ಆ ಒಂದು ಕನಸು ನನಸಾಗಂತ ಸಮೀಪಿಸ್ತಿದೆ. ಅದರ ನಡುವೆ ನಮಗೊಂದು ಮತ್ತೊಂದು ಹೆಮ್ಮೆ ಅಂದರೆ ಇಂಥ ಅವಕಾಶವನ್ನು ನಮ್ಮ ಕರ್ನಾಟಕದವರಾದ ಗೋಪಾಲ್ಜಿ ಅವರಿಗೆ ಸಿಕ್ಕಿರೋದು ಅದು ನಮ್ಮ ಕರ್ನಾಟಕ ಒಂದು ಕೀರ್ತಿ ಮತ್ತು ಹೆಮ್ಮೆ ಅನಿಸುತ್ತೆ. ಹೀಗಾಗಿ ಅವರು ಏನು ಉಸ್ತುವಾರಿ ನೋಡ್ಕೊಳ್ತಿದ್ದಾರಲ್ಲ ಏನು ರಾಮ ಮಂದಿರದ, ಅವ್ರ ಬಗ್ಗೆ ನೇರವಾಗಿ ಮಾತಾಡಿಸೋಣ. ಈ ಉತ್ತರ ಪ್ರದೇಶದಲ್ಲಿ ಅವರು ಏನು ವಾಸ್ತವ್ಯ ಹೂಡಿದ್ದಾರೆ ಅವರಿಂದ ನೇರ ಸಂದರ್ಶನ ಮಾಡ್ತದೆ. ಸರ್, ಹೇಳಿ ತಮ್ಮ ಪರಿಚಯ ಮತ್ತು.
ನನ್ನ ಹೆಸರು ಗೋಪಾಲ್ ಅಂತ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಹೊಸತೋಟ ಗ್ರಾಮದವನು. ಸಂಘದ ಪ್ರಚಾರಕ, ವಿಶ್ವ ಹಿಂದೂ ಪರಿಷತ್ತಿನ ಕೇಂದ್ರೀಯ ಸಹಕಾರ್ಯದರ್ಶಿ. ಈಗ ರಾಮ ಮಂದಿರದ ನಿರ್ಮಾಣದ ಜವಾಬ್ದಾರಿ ನನಗೆ ಕೊಡಲಾಗಿದೆ, ಅದನ್ನು ನಿರ್ವಹಿಸ್ತಾ ಇದ್ದೀನಿ. ಅಯೋಧ್ಯೆಯಲ್ಲಿ ಇದ್ದೀನಿ ಎರಡೂವರೆ ವರ್ಷದಿಂದ.
ಸರ್, ಈಗ ಈ ಭಾಗ್ಯ, ಯಾಕೆಂದರೆ ಇದು ಕೋಟ್ಯಾಂತರ ಜನ ಇದನ್ನು ತುಂಬ ಏನು ರಾಮ ಜನ್ಮಭೂಮಿನ ಹೋರಾಟ ಇದೆಯಲ್ಲ, ಬಹಳಷ್ಟು ಜನ ಇದಕ್ಕೆ ತಮ್ಮ ಪ್ರಾಣನ ಬಲಿದಾನ ಮಾಡಿದ್ದಾರೆ. ಅಂಥದ್ ನಡುವೆ ತಮ್ಗೆ ಇದೊಂದು ಅವಕಾಶ ದೊರೆತಿರೋದ್ರಿಂದ ತಮಗೇನು ಅನ್ಸುತ್ತೆ ಸರ್ ಇದು?
ಇದು ನನ್ನ ಸೌಭಾಗ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಸಂಘದ ಪ್ರಚಾರಕ್ಕೆ ನಾನು ಸಂಘ ಏನು ಹೇಳುತ್ತೋ ಅದನ್ನು ಮಾಡಲಿಕ್ಕೆ ಹೊರಟವನು ನಾನು. ಹೀಗಾಗಿ ಸಂಘ ನನಗೆ ಇದೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ ಅಂತ ನಾನು ಅನ್ಕೋತೀನಿ.
ಸರ್, ಯಾವತ್ತು ಏನು ನಿಮ್ಮ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಸುಪ್ರೀಂ ಕೋರ್ಟ್ ತೀರ್ಪು ಕೊಡ್ತಲ್ಲ, ಆ ಸುದಿನನ ತಾವು ಹೇಗೆ ಅದನ್ನು ಅನುಭವಕರಿಸಿದ್ರಿ ಮತ್ತು ನಿಮ್ಮ ಕನಸು, ನೀವು ಹೋರಾಟದ ಏನು ನೂರ ಮೂವತ್ತು ವರ್ಷದ ಏನು ಕನಸಿತ್ತಲ್ಲ, ಆ ಕನಸನ್ನು ಕಾನೂನು ಹೋರಾಟದ ಏನು ಹೋರಾಟ ಇತ್ತಲ್ಲ, ಆ ಹೋರಾಟದ ಕನಸು ಯಾವ ರೀತಿ ನನಸಾಗಿದೆ
ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಒಂಬತ್ತನೇ ತಾರೀಕು ತೀರ್ಪು ಬಂದಾಗ ನಾನು ಗುಜರಾತಿನ ಕರ್ಣಾವತಿ ಅಹಮದಾಬಾದ್ನಲ್ಲಿದ್ದೆ. ನಮ್ಮ ಕಾರ್ಯಾಲಯದ ಎದುರುಗಡೆಗೆ ದೊಡ್ಡ ಸರ್ಕಲ್ಲು, ನೂರಾರು ಜನ ಸೇರಿ ಪಟಾಕಿ ಹಾಕಿ ಹೊಡೆದು ಬಹಳ ವಿಜೃಂಭಿಸಿದ್ವಿ ನಾವು. ಎರಡು ಎರಡೂವರೆ ಗಂಟೆಗಳ ಕಾಲ ಒಂದು ಒಂದು ಅರ್ಥದಲ್ಲಿ ಬಣ್ಣದ ಓಕುಳಿ ಆಡಿದ್ವಿ, ಖುಷಿಪಟ್ವಿ, ಎಲ್ಲರನ್ನೂ ಕರೆದು ಸಿಹಿ ಹಂಚಿದ್ವಿ. ರಸ್ತೆಯಲ್ಲಿ ಹೋಗುವಂಥ ಎಲ್ಲ ಜನಗಳಿಗೆ ನಾವು ಸಿಹಿಯನ್ನು ಹಂಚಿ ಆನಂದಿಸಿದ್ವಿ. ಇಡೀ ದೇಶ ಸಂಭ್ರಮವನ್ನು ಅನುಭವಿಸ್ತು.
ಸರ್? ಈಗ ನಮ್ಮ ದೇಶದಲ್ಲಿ ಒಂದು ಒಳ್ಳೆಯ ಪ್ರಧಾನಿ ಏನು ಹಿಂದೂದು ಏನು ಸಂಬಂಧಪಟ್ಟಿದೆ, ಆ ಪ್ರಧಾನಿ ಒಬ್ಬರು ಸಿಕ್ಕಿದ್ದಾರೆ ಮತ್ತು ಅದೇ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಕೂಡ ಆಗಿದ್ದಾರೆ. ಯಾಕೆಂದರೆ ಮುಖ್ಯಮಂತ್ರಿ ಆದಂಥ ಯೋಗಿಯವರು ಕೂಡ ಇದ್ರ ಎರಡೂ ಈ ನಿಮ್ಮ ಏನು ಈ ನಿರ್ಮಾಣ ಆಗ್ತದೆ ಎರಡಕ್ಕೂ ಸಹಕಾರ ಇದೆ. ಇದು ಅವರ ಇಬ್ಬರ ಬಗ್ಗೆ ಅನಿಸಿಕೆ ತಮಗೆ?
ಪ್ರಧಾನಮಂತ್ರಿಗಳು ವಿಷನರಿ ಅವರು, ದೂರದೃಷ್ಟಿ ಇಟ್ಕೊಂಡು ರಾಷ್ಟ್ರವನ್ನು ಮುನ್ನಡೆಸುವಂತಹ ಶ್ರೇಷ್ಠ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಂಸ್ಕೃತಿಯನ್ನು, ಭಾರತೀಯ ಪರಂಪರೆಯನ್ನು ವಿಶ್ವದಾದ್ಯಂತ ಪ್ರಸಾರ ಮಾಡುವಂಥ ಮಹತ್ ಕಾರ್ಯವನ್ನು, ಭಾರತವನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ಮೇಲೆತ್ತುವಂಥ ಕಾರ್ಯವನ್ನು ಪ್ರಧಾನಮಂತ್ರಿಗಳು ಬಹಳ ಚೆನ್ನಾಗಿ ಮಾಡ್ತಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಸಹ ತಮ್ಮ ಬಾಲ್ಯಕಾಲದಿಂದನೂ ಹಾಗೆ ನೋಡಿದರೆ ಆಧ್ಯಾತ್ಮ ಜೀವಿ, ಒಂದು ಅರ್ಥದಲ್ಲಿ ಅವರು ರಾಜನೇ, ಸನ್ಯಾಸಿ ರಾಜ. ಅವರು ಉತ್ತಮವಾಗಿ ಆಡಳಿತವನ್ನು ಕೊಡ್ತಾ ಇದ್ದಾರೆ. ಹಿಂದೂ ಧರ್ಮ, ಸಂಸ್ಕೃತಿ, ಮಠ ಮಂದಿರಗಳು ಇದೆಲ್ಲದಕ್ಕೂ ಅತ್ಯಂತ ಗಮನ ಕೊಟ್ಟು ಬೆಳೆಸುವಂತಹ, ಆಶ್ರಯ ಕೊಡುವಂಥ ಕಾರ್ಯ ಅವರಿಂದ ನಡೀತಾ ಇದೆ. ಅದರ ಜೊತೆಗೆ ಅನ್ಯಾಯವನ್ನು ಬಗ್ಗು ಬಡಿದು ಉತ್ತರ ಪ್ರದೇಶವನ್ನು ಒಂದು ಅರ್ಥದಲ್ಲಿ ನಿರಾತಂಕವಾದಂಥ, ಸುರಕ್ಷಿತವಾದಂಥ ರಾಜ್ಯವನ್ನಾಗಿ ಅವರು ನಿರ್ಮಾಣ ಮಾಡಿದ್ದಾರೆ. ಇದರ ಜೊತೆಗೆ ಭ್ರಷ್ಟಾಚಾರ ಇಲ್ಲದೇ ಇರುವಂತಹ ಒಂದು ಆಡಳಿತವನ್ನು ಅವರು ಕೊಡ್ತಾ ಇದ್ದಾರೆ. ತಮ್ಮ ಸನ್ಯಾಸಿ ಜೀವನದ ಎಲ್ಲ ಪರಂಪರೆಗಳನ್ನು ಹಾಗೇ ಉಳಿಸ್ಕೊಂಡು ಅದರ ನಡುವೆ ದೇಶ ಕಾರ್ಯವನ್ನು ಹೇಗೆ ಮಾಡ್ಬೋದು ಅನ್ನೋದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ರಾಮ ಮಂದಿರ ಅವರ ಶ್ರದ್ಧಾ ಕೇಂದ್ರ. ಆಗಾಗ ಬರ್ತಾರೆ, ಕಾರ್ಯವನ್ನು ನೋಡ್ತಾರೆ, ಪ್ರೋತ್ಸಾಹಿಸ್ತಾರೆ. ಮೊನ್ನೆನೂ ಬಂದಿದ್ದರು, ಆನಂದಪಟ್ಟರು. ಸೊ ಇಬ್ಬರೂ ಸಹ ನಮ್ಮ ಕಾರ್ಯಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಸರ್, ಈಗ ಏನಾಗಿದೆ, ಯೋಗಿ ಆದಿತ್ಯನಾಥ್ ಅವ್ರ ಏನು ಚಿತ್ರಣ ಹಿಂದೆ ರಾಮ ಜನ್ಮಭೂಮಿ ಏನು ಆದೇಶ ಆಯಿತು ಹಿಂದೂಗಳ ಪರವಾಗಿ, ಅದಕ್ಕೂ ಈಗಲೂ ಇಲ್ಲಿ ವ್ಯತ್ಯಾಸ ಹೆಂಗೆ ಕಾಣ್ತಿದೆ ಸರ್ ಈ ಅಯೋಧ್ಯೆ?
ಅಯೋಧ್ಯೆಯಲ್ಲಿ ಸುಧಾರಣೆಗಳು ತುಂಬ ಆಗ್ತಾ ಇದೆ. ಈಗ ರಸ್ತೆಗಳು, ರೈಲ್ವೆ ಸ್ಟೇಷನ್ನು, ವಿಮಾನ ನಿಲ್ದಾಣ, ಅಯೋಧ್ಯೆಯ ವಿವಿಧ ಸಾಂಸ್ಕೃತಿಕ ಸ್ಥಾನಗಳು, ಇದೆಲ್ಲವನ್ನು ಬೆಳೆಸುವಂಥ ಪ್ರಯತ್ನದಲ್ಲಿ ರಾಜ್ಯ ಸರ್ಕಾರ ತೊಡಗಿದೆ. ಸಾಮಾನ್ಯವಾಗಿ ಮಂದಿರದ ಒಳಗಡೆಗೆ, ಮಂದಿರ ಪರಿಸರದ ಒಳಗಡೆ ನಾವು ಶ್ರೀರಾಮ ಜನ್ಮ ತೀರ್ಥಕ್ಷೇತ್ರ ಗಮನ ಕೊಟ್ಟರೆ ಉಳಿದ ಎಲ್ಲ ಭಾಗಗಳನ್ನು ಸರ್ಕಾರ ಬಹಳ ಚೆನ್ನಾಗಿ ವಿಕಾಸ ಮಾಡುವಂತಹ, ಇದನ್ನು ಶ್ರದ್ಧಾ ಕೇಂದ್ರವಾಗಿ ವಿಕಾಸ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇವರು ಬಂದ ಮೇಲೆ ವರ್ಷಕ್ಕೊಂದ್ಸಲ ದೀಪಾವಳಿಯ ಸಂದರ್ಭದಲ್ಲಿ ಶ್ರೀರಾಮ ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ಕಾಲಿಡ್ತಾ ಇದ್ದಂಥ ಶುಭ ಸಂದರ್ಭದಲ್ಲಿ ಆಗ ದೀಪೋತ್ಸವ ಆಗಿತ್ತು. ಈಗ ಮತ್ತೊಮ್ಮೆ ದೀಪೋತ್ಸವವನ್ನು ಅವರು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಅದರ ಪರಿಣಾಮವಾಗಿ ಲಕ್ಷ ಲಕ್ಷ ಜನ ದೀಪೋತ್ಸವಕ್ಕೆ ಬರ್ತಾರೆ. ಲಕ್ಷ ಲಕ್ಷ ದೀಪವನ್ನು ದೀಪೋತ್ಸವದ ದಿವಸ ಜನ ಹಚ್ತಾರೆ. ಇದೊಂದು ಶ್ರೇಷ್ಠ ಪರಂಪರೆಯಾಗಿ ಬೆಳ್ಕೊಂಡು ಬರ್ತಾರೆ.
ಸರ್, ರಾಮ ಜನ್ಮಭೂಮಿ ಇದೆಯಲ್ಲ, ರಾಮ ಜನ್ಮಭೂಮಿಯ ಕಟ್ಟಡದ ಭವ್ಯ ಮಂದಿರದ ಪರಿಕಲ್ಪನೆ ಏನೇನು ಸರ್? ಏನೇನಾದ್ರು ಈ ಕಟ್ಟಡದಲ್ಲಿ ಏನೇನಾಗ್ತದೆ
ನಮಗೊಟ್ಟು ಎಪ್ಪತ್ತು ಎಕರೆ ಭೂಮಿ ಸರ್ಕಾರ ಸುಪ್ರೀಂ ಕೋರ್ಟಿನ ನಿರ್ದೇಶನದಂತೆ ಕೊಟ್ಟಿದೆ. ಅದರೊಳಗೆ ಸುಮಾರು ಎಂಟು ಎಕರೆ ಪ್ರದೇಶದಲ್ಲಿ ಮಂದಿರದ ಪರಿಸರ ನಿರ್ಮಾಣವಾಗ್ತಾ ಇದೆ. ಅದರಲ್ಲಿ ನಾವು ಭೂಮಿಯನ್ನು ಭದ್ರ ಮಾಡಿಕೊಂಡು ಐವತ್ತು ಅಡಿ ಫೌಂಡೇಶನ್ ಬುನಾದಿಯನ್ನು ಹಾಕಿದ್ದೀವಿ. ಅದಾದ ಮೇಲೆ ಗ್ರನೈಟ್ ಕಲ್ಲು, ದಕ್ಷಿಣದ ಗ್ರನೈಟ್ ಕಲ್ಲು, ಕರ್ನಾಟಕದ ತೆಲಂಗಾಣದ ಕಲ್ಲನ್ನು ಹಾಕಿ ನಾವು ಭದ್ರವಾದಂಥ ಬುನಾದಿಯನ್ನು ಹಾಕಿದ್ದೀವಿ. ಹತ್ತು ಇಪ್ಪತ್ತೊಂದು ಅಡಿವರೆಗೆ ನಾವು ಗ್ರನೈಟ್ ಕಲ್ಲನ್ನು ಕೆಳಗಡೆಯಿಂದ ಇಟ್ಕೊಂಡು ಬಂದಿದ್ದೀವಿ. ಸೊ ಅದಾದ ಮೇಲೆ ಈಗ ರಾಜಸ್ಥಾನದ ಬನ್ಸಿ ಪಹಾಡ್ಪುರ್ ಗುಲಾಬಿ ಬಣ್ಣದ ಕಲ್ಲು ಮೂರು ಮಹಡಿ ಇದೆ. ಒಟ್ಟು ಇಪ್ಪತ್ತಡಿಯ ಮೂರು ಮಹಡಿ. ಮೊದಲನೇ ಮಹಡಿಯಲ್ಲಿ ನೂರ ಎಪ್ಪತ್ತ ಎಂಟು ಕಂಬ, ಎರಡನೇ ಮಹಡಿ ಮಹಡಿಯಲ್ಲಿ ನೂರ ಇಪ್ಪತ್ತಾರು ಕಂಬ, ಮೂರನೇ ಮಹಡಿಯಲ್ಲಿ ಎಪ್ಪತ್ತೆಂಟು ಕಂಬ ಇದೆ. ಒಟ್ಟು ಇದರ ಹೊರಗಡೆಗೆ ಒಂದು ಪ್ರಾಕಾರ ನಿರ್ಮಾಣವಾಗ್ತಾ ಇದೆ. ಆ ಪ್ರಾಕಾರದ ಒಳಗಡೆ ಒಂದು ಪ್ರದಕ್ಷಿಣಾ ಮಾರ್ಗ ನಿರ್ಮಾಣ ಮಾಡಿದ್ದೀವಿ. ಅದು ಹದಿನಾಲ್ಕು ಅಡಿ ಅಗಲ ಇದೆ. ಒಟ್ಟು ಪರಿಕ್ರಮ ಮಾರ್ಗದ ಉದ್ದ ಅಂದರೆ ಪ್ರದಕ್ಷಿಣಾ ಮಾರ್ಗದ ಉದ್ದ ನೂರ ಸಾರಿ ಏಳ್ನೂರ ಅರವತ್ತು ಮೀಟ್ರ್ ಇದೆ. ಅಂದರೆ ಮುಕ್ಕಾಲು ಕಿಲೋಮೀಟರ್ದಷ್ಟು ವಿಸ್ತೀರ್ಣವಾದಂತಹ ಒಂದು ಜಾಗ. ಎರಡು ಕರ್ನಾಟಕದ ಇಬ್ಬರು ಕರ್ನಾಟಕದ ಶಿಲ್ಪಿಗಳು ಕರ್ನಾಟಕದ ಎಚ್ ಡಿ ಕೋಟೆಯ ಕಲ್ಲನ್ನು ಉಪಯೋಗಿಸಿದ್ದಾರೆ.
ನಮ್ಮ ಕರ್ನಾಟಕದ ವಿಶೇಷ ಕೊಡುಗೆ ಏನು ಸರ್ ಇಲ್ಲಿ ನಾವು?
ಕರ್ನಾಟಕದ ವಿಶೇಷ ಕೊಡುಗೆ ಅಂದರೆ ಗ್ರನೈಟನ್ನು ಉಪಯೋಗಿಸಿದ್ದೀವಿ. ಕರ್ನಾಟಕದ ಪೇಜಾವರ ಸ್ವಾಮಿಗಳು ರಾಮ ಜನ್ಮಭೂಮಿ ಆಂದೋಲನದಲ್ಲಿ ಬಹಳ ದೊಡ್ಡ ಮಹತ್ವದ ಪಾತ್ರವನ್ನು ವಹಿಸಿದರು. ತೊಂಬತ್ತೆರಡನೇ ಇಸ್ವಿ ಗುಂಬಜ್ ಬಿದ್ದಾಗಲೂ ಅವರು ಸ್ವಯಂ ಇಲ್ಲಿದ್ದು ಮಂದಿರದ ತಾತ್ಕಾಲಿಕ ಏನು ಮಂದಿರ ನಿರ್ಮಾಣ ಆಗಿತ್ತು ಬಟ್ಟೆದು, ಅದರ ಪೂಜೆ ಇತ್ಯಾದಿ ಆಗಲೇಬೇಕು ಅನ್ನುವಂಥ ಆಗ್ರಹ ಇಟ್ಕೊಂಡು ಅವರು ಕೆಲಸ ಮಾಡಿದ್ರಾಗ ಅವರದೇ ಶಿಷ್ಯರು ಈಗಿನ ಉತ್ತರಾಧಿಕಾರಿ ವಿಶ್ವಪ್ರಸನ್ನ ತೀರ್ಥರು ನಮ್ಮ ಟ್ರಸ್ಟಿ. ಇದು ಕರ್ನಾಟಕದ ಹೆಮ್ಮೆ. ನನಗೂ ಒಂದು ಅವಕಾಶ ಸಿಕ್ಕಿದೆ ಇಲ್ಲಿ ಕೆಲಸ ಮಾಡೋದು. ಮತ್ತು ನಮ್ಗೆ ಗೊತ್ತಿರುವಂತೆ ಕರ್ನಾಟಕ ಹನುಮಂತನ ಭೂಮಿ. ಹನುಮಂತನ ಹನುಮಂತ ರಾಮನ ಸೇವೆಗಾಗಿ ಜೀವನ ತುಂಬ ತನ್ನನ್ನು ತಾನು ವಿನಿಯೋಗಿಸ್ಕೊಂಡ ಹಾಗೆ ನಮಗೂ ಇದೊಂದು ಸೇವೆ ಮಾಡುವಂಥ ಅವಕಾಶ ಸಿಕ್ಕಿದೆ ಅಂತ.
ಈ ಭಕ್ತಾದಿಗಳಿಂದ ಸುಮಾರು ಮೂರು ಸಾವಿರ ಕೋಟಿ ಏನೋ ಬಂದಿದೆ. ಹೌದು ಸರ್.
ಮೂರು ಸಾವಿರದ ಎರಡುನೂರು ಕೋಟಿ ಇಡೀ ದೇಶದ ಜನ ಎರಡು ಸಾವಿರದ ಇಪ್ಪತ್ತೊಂದರ ಜನವರಿಯಲ್ಲಿ ಏನು ಅಭಿಯಾನ ನಡೀತು, ಸಮರ್ಪಣಾ ಅಭಿಯಾನ, ಅದರಲ್ಲಿ ಸಮರ್ಪಿಸಿದ್ದಾರೆ.
ಹ್ಞೂ
ಅದರೊಳಗೆ ಒಂದಷ್ಟು ಹಣ ಖರ್ಚಾಗಿದೆ, ಅದರದ್ದು ಇಂಟ್ರೆಸ್ಟು ಬರುತ್ತೆ. ಇನ್ನೂ ಡೆವಲಪ್ಮೆಂಟ್ ತುಂಬ ಆಗಬೇಕು, ಅದೆಲ್ಲದಕ್ಕೂ ಉಪಯೋಗ ಆಗುತ್ತೆ.
ಭಕ್ತಾದಿಗಳಿಗೆ ಹೇಗೆ ಸದುಪಯೋಗ, ಏನು ಕಾಣಿಕೆ ಕೊಟ್ಟಿದ್ದಾರೆ ಶ್ರೀರಾಮನ ಭಕ್ತರು, ಆ ಕಾಣಿಕೆಯಿಂದ ಅವ್ರಿಗೆ ಬಂದಂಥ ಭಕ್ತಾದಿಗಳಿಗೆ ಅಯೋಧ್ಯೆಯಲ್ಲಿ ಏನು ಸೌಲಭ್ಯ ಮತ್ತು ಭಕ್ತಾದಿಗಳ ದರ್ಶನಕ್ಕೆ ಏನು ವಿಶೇಷವಾಗಿ ಅವಕಾಶ?
ಎರಡು ಮೂರು ಸಂಗತಿ ನಾವು ಮಾಡ್ತೀವಿ. ನಾವು ದಕ್ಷಿಣ ಭಾರತದವರು, ನಮ್ಮಲ್ಲಿ ಅನೇಕ ದೇವಸ್ಥಾನದಲ್ಲಿ ದರ್ಶನಕ್ಕೆ ಶುಲ್ಕ ತಗೊಳ್ಳುವಂಥ ಪದ್ಧತಿನೂ ಇದೆ ತಿರುಪತಿ ಇತ್ಯಾದಿಗಳಲ್ಲಿ. ಆದರೆ ನಾವು ಒಂದು ನಿರ್ಣಯ ಮಾಡಿದ್ದೀವಿ, ಬರುವಂಥ ಯಾವುದೇ ಭಕ್ತರಿಗೆ ನಾವು ಶುಲ್ಕ ಇಡಲ್ಲ. ವಿಶೇಷ ಪೂಜೆ, ಇನ್ನೊಂದು ಪೂಜೆ, ಆ ಪೂಜೆ, ಈ ಪೂಜೆ, ವಿಶೇಷ ದರ್ಶನ, ಯಾವುದೇ ದರ್ಶನಕ್ಕೆ ಪೂಜೆಗೆ ನಾವು ಹಣವನ್ನು ಇಟ್ಟಿಲ್ಲ.
ಹಾಂ ಹಾಂ ರಸದಿ ಇದೇ ಇಲ್ಲ. ಹಾಂ ಹಾಂ ಹಾಂ
ಯಾರಿಗೇನು ಕೊಡೋದಾದರೂ ಅವರು ದೇಣಿಗೆ ಮೂಲಕ ಕೊಡ್ಬೋದು ಅಥವಾ ಹುಂಡಿಗೆ ಹಾಕ್ಬೋದು. ಇದು ನಮ್ಮ ವಿಶೇಷ.
ಹೌದು
ನಾವು ಯಾವುದಕ್ಕೂ ಶುಲ್ಕ ತಗೊಳ್ಳಲ್ಲ.
ಹೌದು.
ನಿಧಾನವಾಗಿ ಬರುವಂಥ ಭಕ್ತಾದಿಗಳಿಗೆ ವಸತಿ ವ್ಯವಸ್ಥೆ ಮಾಡ್ತೀವಿ. ನಾವು ಅಂದ್ಕೊಂಡಿರೋದು ಡಾರ್ಮಿಟರಿ ಏನಾಗತ್ತಲ್ಲ, ಅಂದರೆ ಧರ್ಮಛತ್ರದ ರೀತಿ ಏನು ಕಟ್ತೀವಿ, ದೊಡ್ಡ ಹಾಲು, ಅದರೊಳಗೆ ಅವರಿಗೆ ಒಂದು ಲಾಕರು, ಅವರ ಒಂದು ಪ ಪಲಂಗ, ಅದ್ರ ಮೇಲೆ ಮಲ್ಕೊಳ್ಳೋ ವ್ಯವಸ್ಥೆ, ಈ ಥರ ಜನರಲ್ ವ್ಯವಸ್ಥೆಯಲ್ಲಿ ಯಾರ್ಯಾರು ಬರ್ತಾರೋ ಅವರೆಲ್ಲರಿಗೂ ನಾವು ಉಚಿತವಾದಂಥ ವಸತಿ ವ್ಯವಸ್ಥೆ, ಬಂದವರಿಗೆ ಊಟದ ವ್ಯವಸ್ಥೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹೌದು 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 ಹಾಂ ಹಾಂ
ವಿಶೇಷ ನಮಗೆ ರೂಮ್ ಬೇಕು, ಇಲ್ಲ ನಮಗೆ ಎ ಸಿ ರೂಮ್ ಬೇಕು ಅಂದರೆ ಅದರ ಶುಲ್ಕ ಕೊಡಬೇಕಾಗುತ್ತೆ.
ಹಾಂ
ಅದು ಬಿಟ್ಟರೆ ಬಾ ಸಾಮಾನ್ಯವಾಗಿ ನಮಗೆ ಹಾಲಲ್ಲಿ ನಮಗೆ ವ್ಯವಸ್ಥೆ ಆದರೆ ತೊಂದರೆ ಇಲ್ಲ ಅನ್ನೋರಿಗೆ ಎಲ್ಲರಿಗೂ ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಉಚಿತವಾದ ವ್ಯವಸ್ಥೆ ಮಾಡ್ತೀವಿ.
ಹೌದು.
ಮೆಡಿಕಲ್ ವ್ಯವಸ್ಥೆಯನ್ನು ಫ್ರೀ ಮಾಡ್ತಿದ್ದೀವಿ, ವೀಲ್ಚೇರ್ ವ್ಯವಸ್ಥೆ ಫ್ರೀ ಮಾಡ್ತಿದ್ದೀವಿ. ಮತ್ತು ಬಂದವರಿಗೆ ನೆರಳು, ಶೌಚಾಲಯ, ಬಂದವರಿಗೆ ಕೂತ್ಕೊಳ್ಳುವಂಥ ವ್ಯವಸ್ಥೆ, ಬಂದವರು ಸಾಮಾನು ಇಡುವಂಥ ವ್ಯವಸ್ಥೆ, ಇದೆಲ್ಲವೂ ನಿಃಶುಲ್ಕವಾಗಿರುತ್ತೆ.
ಒಂದು ಹೈಟೆಕ್ ಸ್ಪರ್ಶ.
ಬಂದವರು ಎಲ್ಲರಿಗೂ ಸಹ ಪ್ರಸಾದದ ವ್ಯವಸ್ಥೆ, ಅಂದರೆ ಹೋಗಲಿಕ್ಕೆ ತಮ್ಮ ಮನೆಗೆ ತೊಗೊಂಡು ಹೋಗಲಿಕ್ಕೆ ಅಥವಾ ತಿನ್ನಲಿಕ್ಕೆ ಒಂದು ಪ್ರಸಾದ ವ್ಯವಸ್ಥೆಯನ್ನು ಸಹ ನಾವು ಉಚಿತವಾಗಿ ಕೊಡ್ತೀವಿ.
ಹಾಂ
ನಮ್ಮ ಮನೆಗೆ ಎರಡು ಕೆ ಜಿ ಲಡ್ಡು ಬೇಕು ಅಂದರೆ ಅವಾಗ ದುಡ್ಡು ಕೊಡಬೇಕಾಗುತ್ತೆ.
ಹೌದು ಹೌದು. ದೇವಸ್ಥಾನದ ಏನು ಕ್ರಮ ಇದೆ ಅದನ್ನು ತಾವು ಮಾಡ್ಬೋದು. ಉಳಿದಂತೆ ಏನು ಹೆಚ್ಚು ಬೇಕಾದರೆ ಅವರು ಹಣ ಭರಿಸಿ ಕೊಡಬೇಕಾಗುತ್ತೆ ಸರ್. ಇದನ್ನು ನಮ್ಮ ಅಯೋಧ್ಯೆಯಲ್ಲಿ ನಮ್ಮ ನಿರೀಕ್ಷೆ ಮಟ್ಟ ಈಗಲೇ ನಿರ್ಮಾಣ ಹಂತದಲ್ಲೇ ಸಾವಿರಾರು ಜನ, ಲಕ್ಷಾಂತರ ಜನ ಬಂದೋಗ್ತಾರೆ. ಇದು ಉದ್ಘಾಟನೆ ಆದಮೇಲೆ ಏನು ನಮ್ಮ ಶ್ರೀರಾಮಚಂದ್ರ ಏನ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಆದ ನಂತರ ಎಷ್ಟು ಭಕ್ತಾದಿಗಳು ಬರೋಂಥ ನಿರೀಕ್ಷೆ ಇದೆ ಸರ್?
ನಮ್ಮ ಅಂದಾಜು ಲಕ್ಷಕ್ಕಿಂತ ಕಡಿಮೆ ಜನ ಬರಲ್ಲ. ಪ್ರತಿನಿತ್ಯ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ದರ್ಶನ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಹಾಂ ಹಾಂ
ಒಂದು ದಿನದಲ್ಲಿ ಎರಡೂವರೆಯಿಂದ ಮೂರು ಲಕ್ಷ ದರ್ಶನ ಮಾಡಬಹುದಾದ ವ್ಯವಸ್ಥೆಯನ್ನು ನಾವು ಏರ್ಪಡಿಸಿದ್ದೀವಿ.
ಹಾಂ
ಈ ವರ್ಷ ರಾಮನವಮಿ ದಿವಸ ಎರಡು ಲಕ್ಷ, ಪೊಲೀಸ್ ರೆಕಾರ್ಡ್ ಪ್ರಕಾರ ಎರಡು ಲಕ್ಷ ಜನ ದರ್ಶನ ಮಾಡಿದರು.
ಹಾಂ
ನಾವು ಇದನ್ನು ಮೂರು ಮೂರುವರೆ ಲಕ್ಷದವರೆಗೂ ದರ್ಶನ ಮಾಡಿಸುವ ವ್ಯವಸ್ಥೆ ಈ ಹೊಸ ದೇವಸ್ಥಾನದಲ್ಲಿ ಆಗುತ್ತೆ.
ನಮ್ಗೆ ಇಲ್ಲಿ ವ್ಯವಸ್ಥೆ, ವಾಹನ ವ್ಯವಸ್ಥೆ ಏನಾದ್ರು ವಿಶೇಷ? ಏಕೆಂದರೆ ಭಕ್ತಾದಿಗಳು ಮೂರು ಸಾವಿರ ಚಿಲ್ಲರೆ ಕೋಟಿ ಕೊಟ್ಟಿದ್ದಾರೆ ಅಂತ ಹೇಳ್ತೀರಿ, ನಮ್ದು ಸಾವಿರದ ಐನೂರು ಕೋಟಿ ಖರ್ಚು ಮಾಡ್ತೀರಿ. ಉಳಿದಂಥ ಇದರಲ್ಲಿ ಏನು ವಿಶೇಷವಾದ ಆಧುನಿಕ ಟಚ್ ಕೊಡ ಅಂತ? ಯಾಕಂದರೆ ಜನಗಳಿಗೆ ಭಕ್ತಾದಿಗಳು ಬಂದವರಿಗೆ ಆ ಭಕ್ತರ ಒಂದು ಅದು ಕಳೆದ್ರೆ ಆ ಸೌಲಭ್ಯ, ಮೂಲಭೂತ ಸೌಲಭ್ಯ ಕೊಡಬೇಕು ಅಂತ ತಾವುದು ಒಂದು ಕರ್ತವ್ಯ ಕೂಡ ಆಗಿರುತ್ತೆ ಇಲ್ಲಿ. ಆ ಥರ ವಿಶೇಷವಾಗಿ ಕರಸೇವಕರು ಮತ್ತು ಬಲಿದಾನ ಮಾಡೋದಂಥವ್ರು ಆ ಥರದ್ದೇನೋ ವಿಶೇಷವಾಗಿ ಅವ್ರ ಹೆಸರುಗಳನ್ನು ಆ ಥರದ್ದು ಏನಾದ್ರು ಇಲ್ಲಿ ನೆನಪಿಗಿಡ ಅಂಥದ್ದು ಏನಾದ್ರು ಮಾಡ್ಬೋದಾ ಇಲ್ಲಿ?
ಬಲಿದಾನಗಳ ಸಾಹಸಗಾಥೆಯನ್ನು ಜನಕ್ಕೆ ತಿಳಿಸ್ಲಿಕ್ಕೆ ವಿಡಿಯೋ ಮಾಡ್ತೀವಿ, ಅವ್ರದ್ದೊಂದು ಸ್ಮಾರಕ ಮಾಡ್ತೀವಿ, ಈ ಹೋರಾಟದ ವಿವಿಧ ಮುಖವನ್ನು ತೋರಿಸುವಂಥ ಪ್ರದರ್ಶಿನಿ ಮಾಡ್ತೀವಿ.
ಹ್ಞೂ
ಇದೆಲ್ಲವೂ ಸಹ ಒಂದು. ಇದ್ರ ಜೊತೆಗೆ ಅಯೋಧ್ಯೆ ರಾಮ ಮಾತ್ರ ಅಲ್ಲ, ದಶರಥ, ದಿಲೀಪ, ಹರಿಶ್ಚಂದ್ರ, ಭಗೀರಥ ಇವರೆಲ್ಲರ ಒಂದು ಪರಂಪರೆಯಲ್ಲಿ ಇದೊಂದು ಶ್ರೇಷ್ಠವಾದಂಥ ಪರಂಪರೆಯ ರಾಜಧಾನಿ, ದೇಶದ ಮೊದಲ ರಾಜಧಾನಿ ಇದು.
ಹ್ಞೂ
ಇದು ನಮ್ಮ ಅಪೇಕ್ಷೆ ಇರೋದು ವಿಶ್ವದ ಸಾಂಸ್ಕೃತಿಕ ರಾಜಧಾನಿ ಆಗಬೇಕು ಅಂತ ನಮ್ಮ ಪ್ರಯತ್ನ ಇದೆ. ಅಯೋಧ್ಯೆಯನ್ನು ಪ್ರವಾಸಿ ತಾಣ ಮಾಡೋ ಬದಲಾಗಿ ಅಯೋಧ್ಯೆಯನ್ನು ಶ್ರದ್ಧಾ ಧಾರ್ಮಿಕ ಸ್ಥಾನವನ್ನಾಗಿ ಬೆಳೆಸುವಂಥ ಪ್ರಯತ್ನ ನಮ್ಮದಿದೆ.
ಧಾರ್ಮಿಕ.
ಸರಿಯು ನಮ್ಮ ಪಕ್ಕದಲ್ಲಿದೆ. ಸರಿಯು ನದಿ ಅತ್ಯಂತ ಶುದ್ಧವಾದಂಥ ನೀರನ್ನು ಹೊಂದಿದೆ. ಯಾಕೆಂದರೆ ನೇಪಾಳದಿಂದ ಬರುವಂಥ ಈ ನದಿಯಲ್ಲಿ ಯಾವುದೇ ನಗರ ಪ್ರದೇಶ ಸಿಗೋದಿಲ್ಲ. ಹೀಗಾಗಿ ಶೌಚಾಲಯದ ಹೊಲಸು ಇದರೊಳಗೆ ಸೇರಿಲ್ಲ.
ಶುದ್ಧವಾದಂಥ ನೀರು, ಮುನ್ನೂರ ಅರವತ್ತೈದು ದಿನ ಹರಿಯುವಂಥ ನದಿ ನಮ್ಮ ಪಕ್ಕದಲ್ಲಿದೆ. ಸೊ ಅದು ಅದನ್ನು ಸರ್ಕಾರ ಡೆವಲಪ್ ಮಾಡ್ತಾ ಇದೆ. ಇದರ ಜೊತೆ ಜೊತೆಗೆ ಅಯೋಧ್ಯೆಯ ವಿವಿಧ ಸಾಂಸ್ಕೃತಿಕ ಸಾಂಸ್ಕೃತಿಕತೆಯ ಪರಿಚಯವನ್ನು ಜನರಿಗೆ ತಿಳಿಸುವಂಥ ಪ್ರಯತ್ನವು ಸರ್ಕಾರ ಮಾಡುತ್ತೆ, ನಾವು ಮಾಡ್ತೀವಿ. ದರ್ಶನಕ್ಕೆ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿಕೊಂಡು ರಕ್ಷಣೆಯ ಎಲ್ಲ ವ್ಯವಸ್ಥೆಗಳನ್ನು ನಾವು ಇಟ್ಕೊಳ್ತೀವಿ. ಈಗ ಈಗಾಗಲೇ ನಮ್ಮ ರಾಮ ಮಂದಿರದ ಸುತ್ತಮುತ್ತಲು ಅದನ್ನು ಕಾಯಲಿಕ್ಕಾಗಿ ಒಟ್ಟು ಎರಡು ಸಾವಿರದ ನಾಲ್ಕುನೂರು ಜನ ಪೊಲೀಸರು ಇದ್ದಾರೆ. ಒಂದು ಶಿಫ್ಟಿಗೆ ಆರುನೂರು ಜನ ಕೇಂದ್ರೀಯ ಫೋರ್ಸು, ಯು ಪಿ ಪೊಲೀಸ್ ಇದೆ, ಸಿ ಆರ್ ಪಿ ಎಫ್ ಇದೆ, ಎಲ್ಲವೂ ಸೇರಿಕೊಂಡು ಸುಮಾರು ಎರಡು ಸಾವಿರದ ನಾನ್ನೂರು ಜನ ಈ ಒಂದು ಪೊಲೀಸ್ ಪಹರೆಯಲ್ಲಿ ನಮ್ಮ ದೇವಸ್ಥಾನ ಇದೆ.
ಕೇಂದ್ರ ಫೋರ್ಸ್, ಕೇಂದ್ರ ಬಲ. ಹ್ಞೂ
ಅವರ ಅನುಮತಿ ಇಲ್ಲದೆ ಒಂದು ಹುಳನೂ ಒಳಗಡೆ ಹೋಗೋಕ್ಕಾಗಲ್ಲ. ನಮ್ಮಲ್ಲಿ ಮೊಬೈಲ್ ಪ್ರವೇಶ ಇಲ್ಲ, ವಸ್ತುವಿನ ಪ್ರವೇಶ ಇಲ್ಲ, ಹೊರಗಡೆಯಿಂದ ಪ್ರಸಾದ ಬರೋ ಹಾಗಿಲ್ಲ, ಹೊರಗಡೆಯಿಂದ ಹೂವನ್ನು ತರೋ ಹಾಗಿಲ್ಲ. ನಮ್ಮ ಅನುಮತಿ ಇದ್ದರೆ ಮಾತ್ರ ಮೊಬೈಲು ಬಾಕಿ ವಸ್ತುಗಳು ಬರ್ಬೋದು. ಅಂದರೆ ಜನರಿಗೆ ದರ್ಶನಕ್ಕೆಲ್ಲ ವ್ಯವಸ್ಥೆ ಇದೆ, ಹೊರಗಡೆಯಿಂದ ಬರುವಂಥ ವ್ಯವಸ್ಥೆ ಎಲ್ಲ ಬಂದಾಗಿದೆ. ಅಷ್ಟು ಸುರಕ್ಷಾ ವ್ಯವಸ್ಥೆ ಇಲ್ಲಿ ಪಕ್ಕ ಇದೆ. ಮೊದಲನೇದಾಗಿ ನಾವು ಇಡೀ ದೇಶದ ಜನರಿಗೆ ತಮ್ಮ ತಮ್ಮ ಊರಲ್ಲಿ ಅಯೋಧ್ಯೆಯ ಪ್ರಶ್ ಪ್ರತಿಷ್ಠಾಪನೆಯ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮವನ್ನು ತಮ್ಮ ತಮ್ಮ ಊರಲ್ಲಿ ತಮ್ಮ ದೇವಸ್ಥಾನದಲ್ಲಿ ಮಾಡಿ ಅಂತ ವಿನಂತಿ ಮಾಡ್ತಿದ್ದೀವಿ. ಎಲ್ಲ ಜನರು ಅಯೋಧ್ಯೆಗೆ ಬಂದರೆ ನಾವು ಯಾವುದೇ ವ್ಯವಸ್ಥೆ ಆವತ್ತು ಮಾಡೋಕ್ಕೆ ಸಾಧ್ಯ ಇಲ್ಲ. ಅಯೋಧ್ಯ ಇದು ದಿಲ್ಲಿನೋ ಲಕ್ನೋನೋ ಬೆಂಗಳೂರು ಅಲ್ಲ, ಇದೊಂದು ಚಿಕ್ಕ ಊರು. ಅಯೋಧ್ಯೆ ಇರೋದು ಒಂದು ಲಕ್ಷ ಜನಸಂಖ್ಯೆ, ಫೈಜಾಬಾದ್ ಸೇರಿದಂತೆ ಮೂರು ಲಕ್ಷ. ನಿಮ್ಮೂರಲ್ಲಿ ಈ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ವ್ಯವಸ್ಥೆ ನಾವು ಮಾಡಿಸ್ಕೊಡ್ತೀವಿ. ಚೆನ್ನಾಗಿ ನೋಡಿ ಆನಂದವನ್ನು ಅಲ್ಲಿ ಅನುಭವಿಸಿ, ನಿಧಾನವಾಗಿ ಬನ್ನಿ. ಊರುಗಳಲ್ಲಿ ಕೋಟಿ ಕೋಟಿ ಜನತೆ ಇಡೀ ವಿಶ್ವ ತುಂಬ ಆ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾರೆ ಅಂದರೆ ಇದೊಂದು ಅದ್ಭುತವಾದಂತಹ ದಾಖಲೆ ಆಗುತ್ತೆ. ಇವತ್ತಿನ ಪ್ರಧಾನಮಂತ್ರಿ, ಇವತ್ತಿನ ಮುಖ್ಯಮಂತ್ರಿಗಳ ಭಾಗ್ಯ ರಾಮ ಇವರಿಗೆ, ಶ್ರೀರಾಮ ಈ ಕ್ರೆಡಿಟ್ ಅನ್ನು ಇವರಿಗೆ ಇವ್ರ ಹಂತದಲ್ಲಿ ಇವ್ರ ಸಂದರ್ಭದಲ್ಲಿ ಕೊಡಬೇಕು ಅಂತ ಅವನು ನಿಶ್ಚಯ ಮಾಡಿದ್ದಾರೆ. ರಾಮನ ನಿಶ್ಚಯ ಇದು, ಅವ್ರ ಸೌಭಾಗ್ಯ, ನಮ್ಮ ಸೌಭಾಗ್ಯ. ನಾವು ಈಗಿರೋರು ನಮ್ಮ ಸೌಭಾಗ್ಯ. ಯಾಕೆಂದ್ರೆ ರಾಮ ನಮ್ಗೆ ಇದೊಂದು ತನ್ನ ಪ್ರಾಣ ಪ್ರತಿಷ್ಠೆ ಆಗುವಂಥ ಸಂದರ್ಭದಲ್ಲಿ ನೀವು ನನ್ನ ಜೊತೆಗಿರಬೇಕು ಅಂತ ರಾಮನಿಗೆ ಅನ್ಸಿರ್ಬೇಕು, ಅದಕ್ಕೆ ಅವ್ನು ಮಾಡಿದ್ದಾರೆ ಅಷ್ಟೇ. ಇದೆಲ್ಲವೂ ಶ್ರೀರಾಮನ ಸಂಕಲ್ಪ ಅಂತ ನಾನು ಅನ್ಕೊಳ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದುವರೆಗೂ ಗೋಪಾಲ್ಜಿಯವರು ಸಂಪೂರ್ಣ ಇದು ನಮಗೆ ಕರ್ನಾಟಕದ ಹೆಮ್ಮೆ ಅಂತಂದ್ರೆ ಗೋಪಾಲ್ಜಿಯವರು ನಮ್ಮ ಏನು ಸಿರ್ಸಿಯವರಾಗಿ ಕರ್ನಾಟಕದ ಒಂದು ಸೇವೆ ಇದೆಯಲ್ಲ, ಅಳಿಲು ಸೇವೆ, ಆದ್ರೆ ಅವರ ಎಲ್ಲೂ ಕೂಡ ನಮ್ಮ ಏನು ಈ ಥರ ಸರ್ವಿಸ್ ಮಾಡ್ತೀನಿ ಅಂತ ಹೇಳ್ಕೊಳ್ಳೋಕ್ಕೂ ಮುಂದೆ ಬರೋದಿಲ್ಲ. ಅದು ಯಾಕೆಂದ್ರೆ ಇದು ಕೊಟ್ಟಿರೋದ ಕೊಡುಗೆ ಹಿಂದೂ ಧರ್ಮ, ಹಿಂದೂ ಧರ್ಮದಲ್ಲಿ ఏ ರೀತಿ ಸೇವೆ ಮಾಡಬೇಕು ಅನ್ನೋದನ್ನ ಯಾರು ಕೂಡ ನೋಡ್ಕೊಂಡು ಕಲಿಬೇಕು ಅಂತೇಳಿ. ಯಾಕೆಂದ್ರೆ ಬಹಳಷ್ಟು ಕಡೆ ವಿವಾದಗಳು ಈ ಏನು ಲೆಫ್ಟಿಸ್ಟ್ ಎಲ್ಲ ಮಾಡ್ತಾನೆ ಇರ್ತಾರೆ. ಆದ್ರೆ ರಾಮ ಜನ್ಮಭೂಮಿ ನಿರ್ಮಾಣ ಮತ್ತು ಇಲ್ಲಿದ ಏನು ಅಚ್ಚುಕಟ್ಟಾದ ನಿರ್ಮಾಣ ಮತ್ತು ಅವರ ಸರಳತೆ ಎಷ್ಟು ಚೆನ್ನಾಗಿದೆ ಅಂತೇಳಿ Suddigara Live News ನೇರ ಉತ್ತರ ಪ್ರದೇಶದ ಅವರ ವಾಸ್ತವ್ಯ ರೂಮಿನಿಂದ ನಾವು ಈಗ ನೇರವಾಗಿ ನೀಡ್ತಿದ್ದೇವೆ. ತಮಗೆಲ್ಲ ಧನ್ಯವಾದಗಳು. ಹಾಗೆ ತಮ್ಮ ಇಂಥ ಬ್ಯುಸಿ ಒತ್ತಡದಲ್ಲೂ ತಮಗೆ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.